ಈ ತಾಲೂಕಿನ ತ್ರಿವೇಣಿ ಸಂಗಮ ಅಂತ ಜಾತ್ರೆಯ ಹೆಸರಾಗಿರ್ತಕ್ಕಂಥ ರಾಮಲಿಂಗೇಶ್ವರ ಆವಣಿ ಜಾತ್ರೆಯನ್ನ ತುಂಬಾ ಪ್ರತಿಷ್ಠಿತಿಯಾಗಿ ಜವಾಬ್ದಾರಿಯಾಗಿ ಜಾತ್ರೆಯನ್ನ ನೆರವೇರಿಸತಕ್ಕಂತ ಕರ್ತವ್ಯ ರಾಮಲಿಂಗೇಶ್ವರ ನಾನು ಕೊಟ್ಟಿದ್ದೇನೆ ಇಡೀ ತಾಲೂಕು ಆಡಳಿತ ಹಾಗೂ ಪೊಲೀಸ್ ಇಲಾಖೆ ಕಟ್ಟುನಿಟ್ಟಾಗಿ ಸುಮಾರು ಎಂಟು ದಿವಸಗಳಿಂದ ಯಾರಿಗೂ ಏನು ತೊಂದರೆ ಆಗ್ತಾಂಗಿದೆ ಯಾವ ಹೆಣ್ಮಕ್ಳಿಗೂ ತೊಂದರೆ ನೆರವೇರಿಸ ಬಂದಿದ್ವಿ ಇವತ್ತಿನ ಕೊನೆ ದಿವಸ ಕೊಲ್ಲಕ್ಕಿ ಕೊನೆ ದಿವಸ ನಾವೆಲ್ಲ ಸೇರಿ ನಿಮ್ಮನ್ನ ಉದ್ದೇಶಿಸಿ ನಿಮ್ಮನ್ನ ಮನರಂಜನೆ ಮಾಡಕ್ಕೆ ಈ ಕಾರ್ಯಕ್ರಮಕ್ಕೆ ಬಂದಿದೀವಿ ಯಾವ ಉದ್ದೇಶದಿಂದ ಕಾರ್ಯಕ್ರಮ ಸ್ಟಾರ್ಟ್ ಮಾಡಿದೀವಿ ನಮ್ಮೆಲ್ಲ ಗೊತ್ತಿದೆ ಬಹುಶಃ ನಾನು ಸಾಕಷ್ಟು ವಿಚಾರದಲ್ಲಿ ಹೇಳ್ಕೊಂಡ್ ಬರ್ತಾ ಇರ್ತೀನಿ ಜಾತ್ರೆ ವಿಚಾರದಲ್ಲಿ ದೇವ್ರ ವಿಚಾರದಲ್ಲಿ ರಾಜಕಾರಣ ಮಾಡಬೇಡಿ ರಾಜಕಾರಣ ಮಾಡಬೇಡಿ ಅಂತ ಹೇಳ್ತಾ ಇರ್ತೀನಿ ಈ ಕಾರ್ಯಕ್ರಮ ಉದ್ದೇಶ ಪೂರ್ವಕವಾಗಿ ಸಕ್ಸಸ್ ಆಗ್ಬಾರ್ದು ಗೊತ್ತು ಅದರಿಂದ ಕೂಡ ಆ ದುರುದ್ದೇಶದಿಂದ ಒಳ್ಳೇದು ಮಾಡಲಿ ಇವತ್ತು ಏನು ಇವತ್ತು ಈ ಇಲಾಖೆ ಪೊಲೀಸ್ ಇಲಾಖೆ ಸುಮಾರು ಎಂಟು ದಿವಸಗಳಿಂದ ಮನೆ ಮಠನ ಬಿಟ್ಟು ಈ ಒಂದು ಜಾತ್ರೆ ಸಕ್ಸಸ್ ಮಾಡಿದಿರಿ ಇವತ್ತು ನಮ್ಮ ಲೋಕಲ್ ಇರ್ಬೋದು ಸಾಕಷ್ಟು ಜನ ಲೋಕಲ್ ನಮ್ಮ ರಾವಣಿ ಗ್ರಾಮಸ್ಥರು ಅವಣಿ ಲೀಡರ್ಸ್ ನಮ್ಮೆಲ್ಲ ಲೀಡರ್ಸು ಕಷ್ಟ ಬಿದ್ದು ಅವನಿಗೆ ಬಾಬು ಅವರು ಅವರು ಈ ಲೋಕಲ್ ಲೀಡರ್ಸು ತುಂಬಾ ಅಚ್ಚುಕಟ್ಟಾಗಿ ವ್ಯವಸ್ಥೆ ಮಾಡಿದ್ದೀನಿ ಖಂಡಿತವಾಗ್ಲಿ ಜನರ ಆಶೀರ್ವಾದ ನಿಮ್ಮೆಲ್ಲ ಕಡ್ಡೇ ಇರ್ತದೆ ನಾವು ಯಾರನ್ನಾದ್ರೂ ಕೈ ಬಿಡಬಹುದು ಬಹುಶಃ ಕಷ್ಟ ಬಿದ್ದ ದೇವರು ಇವತ್ತು ನಿಮಗೆ ಕೈ ಬಿಡಲ್ಲ ಮುಂದಿನ ದಿವಸ ರಾಮಲಿಂಗೇಶ್ವರ ಒಳ್ಳೇದ್ ಮಾಡ್ಲಿ ಆ ಭಗವಂತ ನನ್ನ ತಾಲೂಕು ಅಭಿವೃದ್ಧಿಗೆ ಒಳ್ಳೇದಾಗ್ ಮಾಡ್ಲಿ ಅಂತ ನಂಬಿಕೆ ಜರುಗಿದೆ ಇಲ್ಲಿ ಬಂದಿರ್ತಕ್ಕಂಥ ಎಲ್ಲ ನನ್ನ ಜನಕ್ಕೂ ಒಂದ್ಸುತ್ತ ಮುಂದೊಂದು ದಿವಸ ತಾಲೂಕಿನ ಅಭಿವೃದ್ಧಿಗೆ ನಾವು ಶ್ರಮಿಸೋಣ ಬೇರೊಂದು ರಾಜಕಾರಣ ತಾಲೂಕಿನ ಸರ್ವತೋಮುಖ ಅಭಿವೃದ್ಧಿಗೆ ಯಾವ ನಂಬಿಕೆಯಿಂದ ನಮಗೆ ಓಟ್ ಕೊಟ್ಟಿದಿರಿ ಉಳಿಸ್ಕೊಂತೀವಿ ಸೊ ಅದೇ ರೀತಿ ನನಗಿರ್ತಕ್ಕಂಥ ಮುಂದಿನ ದಿವಸ ಟಾಸ್ಕ್ ತುಂಬಾ ಅದ್ದೂರಿಯಾಗಿದೆ ಈಗಾಗಲೇ ರಥ ಕೆಟ್ಟಿದೆ ಇನ್ನ ಹದಿನೈದು ದಿವಸ ಒಳಗಡೆ ಒಂದು ತಿಂಗಳ ಒಳಗಡೆ ಆ ರಥನ ಡೆಮಾಲಿಶ್ ಮಾಡಿ ಹೊಸ ರಥನ ಮಾಡ್ತಕ್ಕಂಥ ಜವಾಬ್ದಾರಿ ಕೂಡ ಇಲ್ಲಿ ಒತ್ಕೊಳ್ತಾ ಹೇಳ್ತಾ ಒಂದು ದಿವಸ ಹೊಸ ರಾ ಮಾಡಿ ಮುಂದೆ ಬಂದಿರ್ತಕ್ಕಂಥ ಮುಂಬರುವ ಮಟ್ಟಕ್ಕೆ ಆಚರಣೆ ಮಾಡ ಅಂತ ಹೇಳ್ತಾ ಮತ್ತೊಮ್ಮೆ ಮತ್ತೊಮ್ಮೆ ಎಲ್ಲ ತಾಲೂಕು ಅಧಿಕಾರಿಗಳಿಗೆ ಒಳ್ಳೆ ಮಾಡಲಿ ನಿಮಗೆ ಅಂತ ಹೇಳ್ತಾ ಬಹುಶಃ ಪೊಲೀಸ್ ಇಲಾಖೆ ಕೂಡ ಮತ್ತೆ ಯಾಕೆ ಹೇಳ್ತಿದ್ರೆ ಅಂದ್ರೆ ಪೊಲೀಸ್ ಇಲಾಖೆ ಬಗ್ಗೆ ಎಂಟು ದಿವಸದಿಂದ ಕೂಡ ಅವರ ಮನೆ ಮಟ್ಟನ ಬಿಟ್ಟು ಬಹುಶಃ ಒಂದು ದೊಡ್ಡ ಮಟ್ಟಕ್ಕೆ ಈ ಕಾರ್ಯಕ್ರಮ ಸಕ್ಸಸ್ ಮಾಡಿದರೆ ಯಾವುದೋ ಒಂದು ಕಾರ್ತಾನ ಆಗದೆ ಒಂದು ಒಂದು ಜವಾಬ್ದಾರಿಯನ್ನು ಮಾಡಿದ್ರಿ ಈ ರಾಮಲಿಂಗೇಶ್ವರ ನಿಮ್ಮ ಕುಟುಂಬಕ್ಕೆ ಒಳ್ಳೇದು ಮಾಡ್ಲಿ ಅಂತ ಹೇಳ್ತಾ ಅವಕಾಶ ಎಲ್ಲ ಲೀಡರ್ಸ್ಗೂ ಎಲ್ಲದ ನಾಯಕರಿಗೂ ಒಂದ್ಸತಿ ಮಾತು ಮುಗಿಸ್ತಾ ಇದೀನಿ ಈಗಾಗಲೇ ನೀವು ಕಾರ್ಯಕ್ರಮ ನೋಡಿ ತುಂಬಾ ಕಾತದನ್ನ ಕಾಯ್ತಾ ಇದಾರೆ ನನಗೂ ಕೂಡ ನಾನು ಬೆಳಗ್ಗೆ ಶಶಮಿದ್ ಹೊಡ್ಬೇಕು ತಮ್ಮೆಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ನನ್ನ ಮಾತು ಮುಗಿಸಿ ಹೊಡ್ತಾ ಇದ್ದೀನಿ